ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ಇವತ್ತು ಕೂಡ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇವತ್ತು ಕೂಡ ಎಂದಿನಂತೆ ಗದ್ದೆ ಕಡೆನೇ ಪಯಣ. ಸೊ ಮಧ್ಯಾಹ್ನ ಟೈಮು ಇನ್ನೇನು ಒಂದು ಹತ್ತು ನಿಮಿಷ ಕರೆಂಟ್ ಕೂಡ ಬರುತ್ತೆ. ಸೊ ಮನೇಲೆಲ್ಲ ಕೆಲಸ ಮುಗಿಸಿ ಮತ್ತು ಇವತ್ತು ಗದ್ದೆ ಕಡೆ ಪ್ರಯಾಣ ಹೊರಟಿದ್ದಾಯಿತು. ಇವತ್ತೇನಿದು ಅಂತಂದರೆ, ಇನ್ನು ನಾನು ಇವಳನ್ನು ಕರ್ಕೊಂಡು ಆ ಕಳೆ ಔಷಧಿ ಅದು ಕಬ್ಬಿ ಹತ್ರ ಹೋಗೋವರೆಗೂ ನಾನು ಅರ್ಧ ಸ್ಟ್ರೆಂತ್ ಹೊರ್ಟೋಗಿತ್ತು, ಅರ್ಧ ಮೀಟ್ರ್ ಹೊರ್ಟೋಗಿತ್ತು. ಸೊ ಅವಳು ಎಲ್ಲಂದ್ರಲ್ಲಿ ಸ್ಟಾಪು, ಮಣ್ಣು ನೀರು ಎಲ್ಲಿ ಕಾಣಿಸುತ್ತೆ ಅಲ್ಲಲ್ಲೇ ನಿಂತ್ಕೊಂಡು ಕೊನೆಗೆ ಅವಳನ್ನು ಕರ್ಕೊಬಂದಿದ್ದಾಯಿತು. ಇದು ಟೂ ಲೀಟರ್ಸ್ ವಾಟರ್ ಡ್ರಮ್ಮು ಇದು. ಇದರೊಳಗಡೆನೆ ಮಿಕ್ಸ್ ಮಾಡ್ಕೊಳ್ಳೋದು ನಾವು. ಸೊ ಅದು ಡ್ರಮ್ ಪಿಕ್ಚರ್ ತೋರಿಸಿದ್ದೀನಲ್ಲ, ಅದರಲ್ಲೇ ನಾವು ಮಿಕ್ಸ್ ಮಾಡ್ಕೊಳ್ಳೋದು. ಸೊ ಅದನ್ನು ಈಗ ನೀರನ್ನ ಫಿಲ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಗಂಟ್ಲು ಕೂಡ ಕಟ್ಕೊಬಿಟ್ಟೈತೆ, ಯಾಕೋ ವಾಯ್ಸ್ ಕೂಡ ಕೊಡೋಕ್ಕಾಗ್ತಾಯಿಲ್ಲ. ಸೊ ಇದು ಎರಡು ಡ್ರಮ್ನು ಫಿಲ್ ಮಾಡ್ಕೋತಾ ಇದ್ದಾರೆ ಇವಾಗ ನೀರಲ್ಲಿ. ಸೊ ನನಗೆ ಅಗ್ರಿಕಲ್ಚರಲ್ಲಿ ಆವಾಗ ತುಂಬ ಇಂಟ್ರೆಸ್ಟ್ ಇತ್ತು. ಯಾವಾಗ ಕಾಲೇಜ್ಗೆ ಹೋಗೋ ಟೈಮಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು. ಬಟ್ ಅಗ್ರಿಕಲ್ಚರ್ ಅಂತ ಹೇಳ್ಕೊಳ್ಳೋಕೆ ಅಷ್ಟೇ ಚೆಂದ, ಬಟ್ ಇಷ್ಟೊಂದೆಲ್ಲ ರಿಸ್ಕ್ ತೊಗೋಬೇಕು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇದು ಒಂದು ಡ್ರಮ್ಮಿಗೆ ಒಂದು ಪ್ಯಾಕೆಟು, ಒಂದು ಡ್ರಮ್ಮಿಗೆ ಒಂದು ಪ್ಯಾಕೆಟು TATA MATRIC, ಮತ್ತು ಅದರಲ್ಲಿ ಎರಡು ಪ್ಯಾಕೆಟು WEEDNASH eighty ಅದನ್ನು ಮಿಕ್ಸ್ ಮಾಡ್ತಿದ್ವಿ. ಒಂದು ಡ್ರಮ್ಗೆ ಟಾಟಾ ಮ್ಯಾಟ್ರಿಕ್ಕು ಮತ್ತು ಎರಡು ಪ್ಯಾಕೆಟು WEEDNASH ಏಯ್ಟಿನ ಮಿಕ್ಸ್ ಮಾಡ್ತಾಯಿದ್ದೀವಿ ನಾವು. ಸೊ ಎರಡು ಡ್ರಮ್ಮಿಗೂ ಎರಡೆರಡು ಪ್ಯಾಕೆಟು WEEDNASH eighty ಮತ್ತು ಒಂದು ಪ್ಯಾಕೆಟು ಟಾಟಾ ಮ್ಯಾಟ್ರಿಕ್ನ ಯೂಸ್ ಮಾಡ್ತಿದ್ದೀವಿ. ಸೊ ಇದು ಕಳೆನ ಅಂದರೆ ಆಲ್ಮೋಸ್ಟ್ ಇದು ಕಬ್ಬಿಗೆ ಯೂಸ್ ಆಗುತ್ತೆ, ಪೊಟ್ಯಾಟೊ ಮತ್ತು ತುಂಬ ಇನ್ಯಾವುದು ಒಂದೆರಡು ವೆಜಿಟೇಬಲ್ಸ್ಗೂ ಕೂಡ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನನಗೂ ಅಷ್ಟು ಇನ್ಫಾರ್ಮೇಷನ್ ಗೊತ್ತಿಲ್ಲ, ಸೊ ನಾನು ಕೂಡ ತಿಳ್ಕೊಂಡು, ಬಟ್ ನಾನು ನೋಡಿರೋ ಮಟ್ಟಿಗೆ ಇದನ್ನು ನಾನು ಗೂಗಲಲ್ಲಿ ಚೆಕ್ ಮಾಡಿದಾಗ ಇದನ್ನು ಎರಡು ಐಟಮ್ಗೆ ಬಳಸೋದನ್ನ ನೋಡಿದೆ. ಸೊ ನೆಕ್ಸ್ಟ್ ಟೈಮ್ ಅದೇನಾದ್ರು ಅಪ್ಡೇಟ್ ಬೇಕು ಅಂದರೆ ಸೊ ಅದನ್ನು ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಸೊ ಇವಾಗ ಅವರು ಮಿಕ್ಸ್ ಮಾಡ್ಕೋತಾ ಇದ್ದಾರೆ ಕಳೆ ಔಷಧಿನ.
ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಸೊ ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಮಿಕ್ಸಿಂಗ್ ಎಲ್ಲ ಆಲ್ಮೋಸ್ಟ್ ಅಗ್ರಿಕಲ್ಚರ್ ಅವ್ರಿಗೆ ಗೊತ್ತಿರುತ್ತೆ, ಬಟ್ ಅದನ್ನೆಲ್ಲ ಏನು ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಆದರೆ ನಾನು ಅದು ವೀಡಿಯೋನ ಕ್ಲಿಪ್ಪಿಂಗ್ಸೇ ಹೊಸ್ದಾಗಿ ಯಾರು ಅಗ್ರಿಕಲ್ಚರ್ನ ಮಾಡ್ತಾರೆ, ಸೊ ಅವರಿಗೂ ಕೂಡ ಐಡಿಯಾಸ್ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋಸ್ನ ಮಾಡ್ತಾ ಇರೋದು. ಸೊ ನನ್ನ ಪೇಜ್ನ ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತಲೂ ಕೇಳ್ಕೊತೀನಿ. ಸೊ ಇದು ಮಿಕ್ಸಿಂಗ್ ಆಗಿದೆ ಈಗ. ಒಟ್ಟಿನಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು, ಕೆಳಗಡೆ ಮಾತ್ರ ಒಂದು ಸ್ವಲ್ಪನೂ ಬಿಡಬಾರ್ದು. ಪದೇ ಪದೇ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿನೇ ಇದನ್ನು ಅದು ಏನು ಮಿಷಿನ್ ಇದೆ ಅದಕ್ಕೆ ಹಾಕೋಬೇಕು. ಸೊ ಅಷ್ಟೊತ್ತಿಗೆ ಕರೆಂಟು ಕೂಡ ಬಂತು. ಸೊ ಜೋಳಕ್ಕೆಲ್ಲ ಜೆಟ್ ಹೊಡಿತಾ ಆಯಿತು. ಹಂಗೂ ಒಂದು ಪೈಪ್ ಬಿಚ್ಚೋಗಿತ್ತು, ಸೊ ಅದನ್ನು ಕೂಡ ಸರಿ ಮಾಡಿ ಈಗ ಜೋಳಕ್ಕೂ ಕೂಡ ಜೆಟ್ ಹೊಡಿತಾ ಇದೆ. ಈಗ ಔಷಧಿ ಕ್ಯಾನ್ಗೆ ಔಷಧಿನ ಫಿಲ್ಟರ್ ಮಾಡಿ ಹಾಕ್ಕೊತಾ ಇದ್ದಾರೆ. ಸೊ ಅಲ್ಲಿ ನೋಡ್ತಾ ಇದ್ದೀರಾ ಅನ್ಸುತ್ತೆ, ಕಾಣಿಸುತ್ತೆ ಅವರಲ್ಲಿ ಹೊಡಿತಾ ಇದ್ದಾರೆ. ನಾನು ಆ್ಯಕ್ಚುಲಿ ಇಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂತಂದರೆ ಬೇಬಿ ಇತ್ತಲ್ಲ, ಸೊ ಅವನು ಇಲ್ಲಿ ಹೊಡಿಲಿಲ್ಲ, ಅಲ್ಲಿಂದನೇ ಸ್ವಲ್ಪ ದೂರ ಹೋದ್ಮೇಲೆ ಹೊಡೆಯೋಕ್ಕೆ ಶುರು ಮಾಡ್ದೆ. ಯಾಕೆಂದರೆ ಮಗು ಇದೆ, ಅವಳಿಗೆ ಅದು ಅಲರ್ಜಿ ಥರ ಆಗ್ಬೋದು ಅಂತ ಹೇಳಿ ಸೊ ಅಲ್ಲಿ ಹೊಡಿತಾ ಇದ್ದಾರೆ. ನಿಮಗೇನಾದರೂ ಹತ್ತಿರದಿಂದ ಬೇಕು ಅಂತಂದ್ರೂ ನಾನು ನಾಳೆ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಅದ್ರದ್ದು ರಿಸಲ್ಟ್ ಹೇಗಿದೆ ಅಂತಲೂ ನಾನು ನಾಳೆ ನಿಮ್ಗೆ ಅಪ್ಡೇಟ್ನ ಕೊಡ್ತೀನಿ. ಸೊ ನೋಡಿ ಎಷ್ಟು ಕಳೆ ಬಂದಿದೆ ಅಂತ ಅಂದರೆ ಕಬ್ಬಿಗಿಂತ ಬರೀ ಕಳೆನೇ ಕಾಣಿಸ್ತಾ ಇದೆ. ಸೀರಿಯಸ್ಲಿ ನಾವು ಯಾವುದನ್ನು ಇಂಪಾರ್ಟೆನ್ಸ್ ಕೊಟ್ಟು ಬೆಳೆ ಬೆಳಿತೀವಿ, ಸೊ ಅದು ಬರುತ್ತಾ ಇಲ್ವಾ ಗೊತ್ತಿಲ್ಲ, ಅದ್ರ ಜೊತೆಗೆ ಬೇಡವಾದಂಥದ್ದು ಮಾತ್ರ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ಅಲ್ಲಿ ಕಬ್ಬಿಗಿಂತ ಬರೀ ಕಳೆನೇ ಜಾಸ್ತಿ ಕಾಣಿಸ್ತೈತೆ. ನಾನು ಕಳೆ ನೋಡಿನೇ ಕಬ್ಬು ಇಷ್ಟೊಂದು ಬಂದ್ಬಿಟ್ಟಿದ್ಯಾ ಅಂತಲೇ ಅನ್ಕೋತಾ ಇದ್ದೆ ದೂರದಿಂದ ನೋಡಿ. ಸೊ ನೋಡಿ, ನಾವು ಮಿಕ್ಸ್ ಮಾಡ್ಕೊಂಡಿರುವಂಥ ಡ್ರಮ್ ಇದು. ಇನ್ನೂರು ಲೀಟ್ರು ಡ್ರಮ್ಗೆ ಡ್ರಮ್ಮಲ್ಲಿರೋ ನೀರಿಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡು ಹಾಕಿದ್ದು. ಸೊ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ ನಾನು. ಸೊ ನಿಮ್ಗೆ ಇದೇ ಈ ಥರ ಹೆಚ್ಚಿನ ವೀಡಿಯೋಸ್ ಬೇಕು ಅಂದರೆ ನನ್ನ ಪೇಜ್ನ ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತಲೂ ಕೇಳ್ಕೊತೀನಿ. ಸೊ ಇದಾದಮೇಲೆ ನಾನು ಮನೆ ಕಡೆಗೆ ಹೊರಡೋಣ ಅಂತ ತಯಾರಿ ಮಾಡ್ಕೋತಾ ಇದ್ದೆ. ಅವಳನ್ನ ಕರ್ಕೊಬರೋದೇ ಆಯ್ತಿತ್ತು ನನಗೆ. ಸೊ ಅವಳನ್ನು ಕರ್ಕೊಂಡು ನಾನೀಗ ಮನೆ ಕಡೆಗೆ ಹೊರಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಅಲ್ಲಿ ಇವಾಗೂ ಮನೆಗೆ ಹೋಗೋಣ ನಡಿ. ಹಾಂ, ಅಲ್ಲಿ ನೋಡಿ ಅವಳು ಮನೆಗೆ ಬರೋಕ್ಕೆ ತಯಾರಿಲ್ಲ, ನೀರಲ್ಲಿ ನಿಂತ್ಬಿಟ್ರೆ. ಮನೆಗೆ ಬರಲ್ವಾ? ಬೇಡ, ಮನೆ ಬೇಡ ನೋಡಿ. ಇಂಥ ಮಕ್ಕಳು ಮನೆಗೆ ಬೇಡವಂತೆ. ಹಿಂಗೆ ಬಿಟ್ಬಿಡ್ಬೇಕು ಹಿಂಗೆ ನೀರಲ್ಲಿ, ಆಗ ಖುಷಿ. ಯಾರು ಬೇಡ ಆಗ, ಅಮ್ಮ ಅಪ್ಪ ಊಟ ತಿಂಡಿ ಏನು ಬೇಡ ಆಗ, ಈ ಥರ ನೀರಿದ್ಬಿಟ್ರೆ ಮಕ್ಕಳಿಗೆ. ಬಟ್ ಆದರೂ ಮಕ್ಕಳು ಆಟ ಆಡೋದನ್ನು ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ಲ. ಸೊ ಹೌದು, ಲಕ್ಕಿಲಿ ಅವರು ಹೆಲ್ತ್ ಕೂಡ ಹಾಳಾಗುತ್ತೆ ಈ ರೀತಿ ನೀರಲ್ಲಿ ಆಟ ಆಡಿದ್ರೆ. ಶೂ ನೋಡಿ ಅವಳ ಅವಸ್ಥೆ ನೋಡಿ. ಬಟ್ ಅವ್ರಿಗೆ ನೀರಂದರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ.
ಇವಾಗ ಅವ್ರು ಹೊಡಿತಾ ಇದ್ದಾರೆ, ನಾನು ಮನೆಗೆ ಹೊರಡ್ತೀನಿ. ಯಾಕಂದರೆ ಅವಳು ಚಿಕ್ಕವಳು, ತುಂಬ ಅದು ಅದು ಕಳೆನಾಶಕ ಅಲ್ವಾ, ಸೊ ಹಾಗಾಗಿ ಅದು ಸ್ಮೆಲ್ ತುಂಬ ಜಾಸ್ತಿ ಇದೆ, ಘಾಟಿದೆ. ಹಾಗಾಗಿ ಇವಳಿಗೆ ಕೂಡ ತೊಂದರೆ ಆಗ್ಬೋದು ಅದರಿಂದ. ಸೊ ಹಾಗಾಗಿ ನಾನೀಗ ಹೊರಡ್ತಾ ಇದ್ದೀನಿ ಮನೆ ಕಡೆಗೆ. ಸೊ ನನ್ನ ವೀಡಿಯೋನ ನೋಡಿ ನಿಮ್ಗೆ ಇಷ್ಟ ಆದರೆ ಫಾಲೋ ಮಾಡಿ. ಆ್ಯಂಡ್ ನಿಮ್ಗೆ ಇನ್ನೇನಾದರೂ ಮಾಹಿತಿ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಪೂರ್ತಿ ಬ್ಲಾಗ್ನ ನನ್ನ ಯೂಟ್ಯೂಬ್ ಚಾನಲ್ ಕೃಷಿ ಕನ್ನಡ ಬ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ, ಚೆಕ್ ಮಾಡಿ. Thank you. See in the next vlog. Bye.